Yuvaraj Kumar ಅವರ ಎರಡನೇ ಸಿನಿಮಾ ಅವರ ಹುಟ್ಟುಹಬ್ಬದ ದಿನವೇ ಅನೌನ್ಸ್ ಆಗುತ್ತೆ ಅಂತ ಕಾಯ್ತಾ ಇದ್ದ ಅಭಿಮಾನಿ ದೇವರುಗಳಿಗೆ ನಿರಾಸೆಯಾಗಿದೆ. ಕಡೆ ಪಕ್ಷ ಅಣ್ಣವರ ಜನ್ಮದಿನವಾದ್ರೂ ಹೊಸ ಸುದ್ದಿ ಹೊರ ಬೀಳಬಹುದು ಅಂತ ಕಾಯ್ತಾ ಇದ್ರು, ಅದು ಕೂಡ ಬರಲಿಲ್ಲ. ಈಗಾಗಲೇ ಯುವರಾಜ್ ಕುಮಾರನಿಗಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ ಸಿನಿಮಾ ನಿರ್ಮಾಣ ಮಾಡ್ತಾರೆ ಅನ್ನೋದು ಕನ್ಫರ್ಮ್ ಆದಂತಿದೆ. ಆದ್ರೆ ಇದುವರೆಗೂ ಈ ಬಗ್ಗೆ ಪಿಆರ್ಕೆ ಪ್ರೊಡಕ್ಷನ್ ಇಂದ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಯುವ ಸಿನಿಮಾದ ಯಶಸ್ಸಿನ ಬೆನ್ನಲ್ಲೇ ಅವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಬೇಕಿದ್ದ ಅವರ ಅಭಿಮಾನಿಗಳಿಗೆ ಚುನಾವಣೆಯ ಕಾರಣ ನಿರಾಸೆಯಾಗಿತ್ತು. ಹುಟ್ಟುಹಬ್ಬದ ಆಚರಣೆಯಿಂದ ಯುವ ದೂರವೇ ಉಳಿಯಬೇಕಾಯಿತು. ಹಾಗಾಗಿಯೇ ಅವರ ಹೊಸ ಸಿನಿಮಾ ಕೂಡ ಘೋಷಣೆಯಾಗದೆ ಬಾಕಿ ಉಳಿದಿದೆ. ಲೋಕಸಭಾ ಚುನಾವಣೆಯ ಅಬ್ಬರದ ನಂತರ ಯುವರಾಜನ ಹೊಸ ಸಿನಿಮಾ ಘೋಷಣೆಯಾಗಲಿದೆ. ಈಗಾಗಲೇ ಯುವ ತಮ್ಮ ಹೊಸ ಚಿತ್ರದ ಕತೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಮತ್ತೊಂದು ಕಡೆ ಸಂತೋಷ್ ಆನಂದ್ರಾಮ್ ಕೂಡ ತಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಎಲ್ಲೂ ಸುಳಿವು ಬಿಟ್ಟುಕೊಟ್ಟಿಲ್ಲ. ಅವರು ಕೂಡ ತಮ್ಮ ಹೊಸ ಚಿತ್ರದ ಸಿದ್ಧತೆಯಲ್ಲಿದ್ದಾರೆ. ಹಾಗಾಗಿ ಮತ್ತೆ ಇದೇ ಜೋಡಿ ಸೇರಿಕೊಂಡು ಇನ್ನೊಂದು ಸಿನಿಮಾ ಮಾಡಬಹುದು ಎನ್ನುವ ಚರ್ಚೆ ನಡೀತಾ ಇದೆ. ಈ ಬಾರಿ ಯುವ ಚಿತ್ರಕ್ಕಿಂತಲೂ ಅದ್ದೂರಿ ಮಾಸ್ ಸಿನಿಮಾ ಇದಾಗಲಿದ್ದು, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿದ್ಧವಾಗಲಿದೆ ಎನ್ನುವ ಮಾತುಗಳು ಚಾಲ್ತಿಯಲ್ಲಿವೆ. ಈ ಹಿಂದೆ ಯುವರಾಜ್ ಕುಮಾರ್ ಅಭಿನಯಿಸಬೇಕಿದ್ದ ಯುವ ರಣಧೀರ ಕಂಠೀರವ ಸಿನಿಮಾ ನಿಂತು ಹೋಗಿತ್ತು. ಆ ನಂತರ ಯುವ ಸಿನಿಮಾ ಮೂಲಕ ಅವರು ಲಾಂಚ್ ಆಗುವ ತೀರ್ಮಾನಕ್ಕೆ ಬಂದಿದ್ರು. ಯುವ ರಿಲೀಸ್ಗೂ ಮೊದಲೇ ಅವರ ಎರಡನೇ ಸಿನಿಮಾದ ಬಗ್ಗೆ ಚರ್ಚೆಗಳು ನಡೆದಿದ್ವು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವರಿಗೆ ನಿರ್ದೇಶನ ಮಾಡಿರುವ ಹಿರಿಯ ನಿರ್ದೇಶಕ ಟಿಎಸ್ ನಾಗಾಭರಣ ನಿರ್ದೇಶನದಲ್ಲಿ ಯುವ ನಟಿಸುತ್ತಾರೆ ಎನ್ನುವ ಸುದ್ದಿ ಹರಿದಾಡಿತ್ತು. ನಾಡಪ್ರಭು ಕೆಂಪೇಗೌಡ ಚಿತ್ರದಲ್ಲಿ ಯುವ ನಾಯಕನಾಗ್ತಾರೆ ಎನ್ನಲಾಗಿತ್ತು. ಆದರೆ ಇದು ಕೂಡ ಸುಳ್ಳಾಯಿತು. ಇದೀಗ ಡಾಲಿ ಧನಂಜಯ್ ಈ ಪಾತ್ರವನ್ನ ಮಾಡಲಿದ್ದಾರಂತೆ. ಯುವರಾಜನಿಗಾಗಿ ಪಿಆರ್ಕೆ ಸಿನಿಮಾ ಮಾಡೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ರೂ ಕೂಡ ಇದು ಯುವ ಅವರ ಎರಡನೇ ಸಿನಿಮಾ ಆಗುತ್ತಾ ಅಥವಾ ಮೂರನೇ ಸಿನಿಮಾ ಆಗುತ್ತಾ ಅನ್ನೋದು ಮಾತ್ರ ಗೊಂದಲದಲ್ಲಿದೆ. ಒಂದ್ ವೇಳೆ ಸಂತೋಷ್ ಆನಂದ್ರಾಮ್ ಯುವರಾಜ್ ಕುಮಾರ್ಗಾಗಿ ಎರಡನೇ ಸಿನಿಮಾ ಮಾಡಿದ್ರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅಥವಾ ಹೊಂಬಾಳೆ ಫಿಲ್ಮ್ಸ್ ಬಂಡವಾಳ ಹೂಡುವ ಸಾಧ್ಯತೆ ಇದೆ. ಸಂತೋಷ್ ಆನಂದ್ರಾಮ್ ಇದುವರೆಗೂ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಸಿನಿಮಾ ಮಾಡಿಕೊಂಡು ಬಂದಿದ್ದಾರೆ. ಸದ್ಯ Kannada ಸ್ಟಾರ್ ನಟರೆಲ್ಲ ಹಲವು ಪ್ರಾಜೆಕ್ಟ್ಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಎರಡು ಮೂರು ವರ್ಷ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಸಂತೋಷ್ ಆನಂದ್ರಾಮ್ ಯುವರಾಜ್ ಕುಮಾರ್ಗಾಗಿಯೇ ಮತ್ತೊಂದು ಮಾಸ್ ಮೂವಿ ಮಾಡುವ ತಯಾರಿಯಲ್ಲಿದ್ದಾರೆ ಎನ್ನಲಾಗ್ತಾ ಇದೆ. ಯುವ ಕೂಡ ತಮ್ಮ ಚೊಚ್ಚಲ ಚಿತ್ರದಲ್ಲೇ ತಮ್ಮ ಅಭಿನಯ, ಡಾನ್ಸ್ ಮತ್ತು ಮಾಸ್ ಮ್ಯಾನರಿಸಂನಲ್ಲಿ ಸೈ ಎನಿಸಿಕೊಂಡಿದ್ದು, ಈ ಬಾರಿ ಇನ್ನಷ್ಟು ಮಾಸ್ ಅಂಶಗಳನ್ನ ಸೇರಿಸಿ ಸಂತೋಷ್ ಮತ್ತೊಂದು ಸಿನಿಮಾ ನಿರ್ದೇಶಿಸಲಿದ್ದಾರೆ, ಕಾದು ನೋಡಬೇಕಿದೆ.
ಏನ್ ಮೆಸೇಜ್ ಇದೆ? ಫೈಟ್ಸ್ ಎಲ್ಲ ಚೆನ್ನಾಗದಾವು.
ಸೂಪರ್ ಆಗಿದೆ. ಸಂಬಂಧ ಏನು ಅಂತ ತೋರಿಸ್ತಾರೆ ಮೂವಿಲಿ. ಮೂವಿ ಸೂಪರ್ ಆಗಿದೆ.
ಸೂಪರ್ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ. Super extraordinary movie.
Super ಆಗಿದೆ, ತುಂಬಾ ಚೆನ್ನಾಗಿದೆ. ಸೂಪರ್,
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ಎಲ್ಲ ಚೆನ್ನಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.